Hallelujah, praise the Lord. ದೇವರ ಪರಿಶುದ್ಧ ಸ್ತೋತ್ರಗಳು. ದೇವರು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡುವಂತ ದೇವರ ಪರಿಶುದ್ಧ ಸ್ತೋತ್ರ. Praise the Lord. ತಂದೆ, ಮಗ, ಆತ್ಮನಾದ ತ್ರಿನೇಕ ದೇವರಾದ ಅನಾದಿ ದೇವರ ಯೇಸು ಕ್ರಿಸ್ತ ನಾಮದಲ್ಲಿ ವಂದಿಸ್ತೇನೆ. ದೇವರ ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡೋದು ಕರ್ತನ ಯೇಸು ಕ್ರಿಸ್ತನ ಸ್ತೋತ್ರ. ಅಲ್ಲೆಲೂಯ. ಈ ವರ್ಷ 24 11 ತಿಂಗಳು 5 ದಿವಸ ದೇವರು ನಮ್ಮನ್ನು ಸಂತೋಷ ಸಮಾಧಾನದ ಕಾಪಾಡ. Praise the Lord. ಅಮಾಕಪೆಗೆ ಸ್ತೋತ್ರ. ಅಲ್ಲೆಲೂಯ. ಇನ್ನು ಈ ವರ್ಷ ಮುಗಿಲಿಕ್ಕೆ ಇರುವುದು ಕೇವಲ 25 ದಿವಸ ಮಾತ್ರ. Alleluia, praise the Lord. ಹೋದ ವಾರ ನಾವು ನೋಡಿದ್ವಿ ಲೋಕ ರಕ್ಷಕನಾದ ಯೇಸು ಕ್ರಿಸ್ತನ ಮಾಡಿದ ಅದ್ಭುತ. ಅಲ್ಲೆಲೂಯ. ದೇವರು ಆಹಾರದಲ್ಲಿ ಮಹಿಮೆ ಹೊಂದಿದ್ದ, ದೇವರು ಕೀರ್ತನೆ ಮಹಿಮೆ ಹೊಂದ. ಇವತ್ತಿನ ನಾವು ವಾಕ್ಯ ಸಂದೇಶ ಜೀವದ ಮಾರ್ಗ. Alleluia, praise the Lord. ಏನು ಜೀವದ ಮಾರ್ಗ? ಕರ್ತನ ಯೇಸು ಕ್ರಿಸ್ತ ಹೇಳ್ತಾನೆ, ಮೊದಲು ಓದಿ ಮತ್ತಾಯನ ಸುವಾರ್ತೆ 7:7-14.
ನಿತ್ಯ ಜೀವಕ್ಕೆ ಹೋಗುವ ಬಾಗಿಲು ಇಕ್ಕಟ್ಟು, ದಾರಿ ಬಿಕ್ಕಟ್ಟು, ಅದನ್ನು ಕಂಡುಹಿಡಿಯುವವರು ಸ್ವಲ್ಪ ಜನ.
ಸಾಕು. Praise the Lord. Hallelujah. ಇಕ್ಕಟ್ಟದ ಬಾಗಿಲಿಗೆ ಏನಾಗಿದೆ? ದಾರಿ ಬಿಕ್ಕಟ್ಟು. Praise the Lord. ಅದನ್ನು ಕಂಡಿಡುವ ಜನ ಸ್ವಲ್ಪ ಜನ. Praise the Lord. Hallelujah. ನನ್ನ ಮತ್ತು ನಿಮ್ಮ ಮುಂದೆ ಎರಡು ಬಾಗಿಲುಂಟು. Praise the Lord. ಆದಿಕಾಂಡದಿಂದ ಮಲಕೆದವರೆಗೆ, ಮತ್ತಾಯನ ಸುವಾರ್ತೆಯಿಂದ ಪ್ರಕಟಣೆಯವರೆಗೆ ದೇವರ ವಾಕ್ಯ ಸತ್ಯ. Praise the Lord. ದೇವರ ಸತ್ಯ. ಇವತ್ತು ನಾವು ಕೀರ್ತನೆಯಲ್ಲಿ ಓದಿದಾಗೆ ಸತ್ಯ, ಕೃಪೆ ಯೇಸು ಕ್ರಿಸ್ತ. Hallelujah, praise the Lord. ಯಾವಾಗ ಆದಾಮನನ್ನು ಮತ್ತು ಹವ್ವನನ್ನು ದೇವರು ಸೃಷ್ಟಿ ಮಾಡಿದ, ಆಗ್ಲೇ ಆರಿಸಿಗೆ ಮನುಷ್ಯನಿಗೆ ಕೊಟ್ಟಿದೆ. Praise the Lord. Hallelujah. ಆಯ್ಕೆ ಮಾಡುವುದು ನಿಮ್ಮ ಇಷ್ಟ. Praise the Lord. ಅದಕ್ಕಾಗಿ ನಾನು ಇನ್ನೊಂದು ವಾಕ್ಯಕ್ಕೆ ನಾನು ಹೋಗುದಿಲ್ಲ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಿದೆ, ಕರೆಯಲ್ಪಟ್ಟವರು ಬಹುಮಂದಿ, ಆರಿಸಲ್ಪಟ್ಟವರು ಸ್ವಲ್ಪ ಮಂದಿ. Praise the Lord. Hallelujah. ನನ್ನ ಪ್ರಿಯ ಸಹೋದರ ಸಹೋದರಿ, ಆರಿಸಲ್ಪಡ್ಲಿಕ್ಕೆ ಅಂತ ಹೇಳುವಾಗ ಈ ಲೋಕದ ಮಾಯೆಗೆ ಒಳಗಾಗದೆ, ಈ ಲೋಕದ ಸುಳ್ಳು ಬೋಧನೆಗೆ ಒಳಗಾಗದೆ, ಈ ಲೋಕದ ಸುಳ್ಳು ಪರದಿಗೆ ಒಳಗಾಗದೆ, ಸತ್ಯವನ್ನೇ ಕಂಡುಹಿಡಿದು, ದೇವರ ವಾಕ್ಯವನ್ನೇ ಸ್ಮರಿಸಿ, ದೇವರ ನಾಮವನ್ನೇ ಮೇಲಕ್ಕೆತ್ತು, ದೇವರ ಸಾಕ್ಷಿಯಾಗಿ ನೀನು ಜೀವಿಸುವಾಗ ನಿನ್ನ ದಾರಿ ಬಿಕ್ಕಟ್ಟು. Praise the Lord.
Praise the Lord.
Hallelujah. ಅದಕ್ಕಾಗಿ ನಾನು ಯಾವ ಹೇಳ್ತೇನೆ, ಸಪರೇಷನ್ is must. Hallelujah. ಪವಿತ್ರ ಜೀವಿತ ಸತ್ಯ, ದೇವರ ಪ್ರಸನ್ನತೆ. Praise the Lord. ದೇವರ ಸಾನ್ನಿಧ್ಯದಂಗೆ ಎಲ್ಲಿ ಕೂಡ ಹೋಗ್ಲಿಕ್ಕೆ ಆಗುದಿಲ್ಲ. Praise the Lord. ಯೇಸು ಕ್ರಿಸ್ತನು ಹೇಳಿದ, ಇಕ್ಕಟ್ಟಿನ ಬಾಗಿಲಿಗೆ ಬರ್ತೀರಾ, ದಾರಿ ಬಿಕ್ಕಟ್ಟು. ಇಲ್ಲಿ ನೀವು ಎಲ್ಲಿ ಬೇಕಾದ್ರೆ ನೋಡಿ, ಈಗ ಒಂದು ಓಣಿಯಲ್ಲಿ ಹೋದ್ರೆ ನನಗೆ ನನ್ನ ಶರೀರಕ್ಕೆ ಓಣಿ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ. Praise the Lord, hallelujah. ಇಕ್ಕಟ್ಟಿನ ಬಾಗಿಲು ಬರ್ತದೆ, ಅದರಲ್ಲಿ ದಾರಿ ಬಿಕ್ಕಟ್ಟು ಉಂಟು. ಯಾಕೆ ಬಿಕ್ಕಟ್ಟು? Praise the Lord. ಆ 15 ವಾಕ್ಯ ಬಂದ್ರೆ 15ನೇ ವಾಕ್ಯ.
ಸುಳ್ಳು ಪ್ರವಾದಿಗಳು ವಿಷಯದಲ್ಲಿ ಎಚ್ಚರವಾಗಿರಿ. ಅವರು ಕುರಿವೇಷ ಹಾಕಿಕೊಂಡು ನಿಮ್ಮ ಬಳಿಗೆ ಬರುತ್ತಾರೆ, ಆದರೆ ಒಳಗೆ ನೋಡಿದರೆ ಅವರು ಹಿಡುಕೊಂಡು ಹೋಗುವ ತೋಳಗಳೇ. ಅವರ ಫಲಗಳಿಂದ ಅವರನ್ನು ತಿಳಿದುಕೊಳ್ಳುವಿರಿ.
ಸಾಕು. Praise the Lord, hallelujah. ನಾನು ಯಾವಾಗೂ ಹೇಳ್ತೇನೆ, ಬನ್ನಿ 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 ಮುಳುಗಿ ಹೇಳಿ ಅಂತಲ್ಲ, ಅದ್ಭುತ ಅದ್ಭುತ ಅದ್ಭುತ. Praise the Lord. ನಾನು ಯಾವ ಪ್ರವಾದಿ ಬಗ್ಗೆ ಮಾತಾಡೋದಿಲ್ಲ, ಒಂದು ಪ್ರವಾದಿ ಬಗ್ಗೆ ಮಾತಾಡ್ತೇನೆ, ನನಗೆ ಸಮಯ ಇಲ್ಲ. ಯೆರೆಮೀಯ ಪ್ರವಾದಿ ಇಸ್ರಾಯೇಲ್ ಅರಸರಲ್ಲಿ ಯೆಹೂದ್ಯರಲ್ಲಿ ಸತ್ಯವಾಗಿ ಮಾತಾಡಿದ, ಅವನನ್ನು ಜೈಲಿಗೆ ಹಾಕಿದ್ರು. Praise the Lord. ಸೆರೆವಾಸ ಮಾಡಿದ, ಆದ್ರೆ ಆ ಸತ್ಯ ಪ್ರವಾದನೆಯನ್ನು ಅವನು ಬಿಟ್ಟುಕೊಡ್ಲಿಲ್ಲ. Praise the Lord. ದೇವರು ಏನಿಲ್ಲ ಅದನ್ನು ಮಾತ್ರ ಹೇಳಿದ. Praise the Lord. ಈಗ ಸುಳ್ಳು ಪ್ರವಾದ ಯೇಸು ಕ್ರಿಸ್ತನಿಗೆ ಕಾರಣ ಯಾಕೆ? ನಿಮ್ಮ ಪಾಪದ ಜೀವಿತವನ್ನು ಎತ್ತಿ ಹೇಳುದಿಲ್ಲ. Praise the Lord. ಯಾಕಂದ್ರೆ ಅವ್ರ ಇನ್ಕಮ್ ಕಡಿಮೆ ಆಗ್ತದೆ. Praise the Lord, hallelujah. ಅದಕ್ಕೆ ಯೇಸು ಕ್ರಿಸ್ತನ ಹೇಳಿದ್ರು, ಸುಳ್ಳು ಪ್ರವಾದಿಗಳು ಅವರು ಕುರಿವೇಶವಾಗಿ ಬರ್ತಾರೆ, ಅದರ ತೋಳಗಳು. Praise the Lord, hallelujah. ಅವರ ಫಲದಿಂದ ನನ್ನ ಪ್ರಿಯ ಸಹೋದರ ಸಹೋದರಿ, ಪ್ರವಾದನೆ ಓಕೆ, ಖಾಲಿ ಪ್ರವಾದನೇ ನಿಂಗೆ ಆಶೀರ್ವಾದ, ಪ್ರವಾದನೆ ಅದ್ಭುತ ಅಂದ್ರೆ ಅವನು ಯಾವ ಆತ್ಮದಿಲ್ಲ. ಅದ Praise the Lord. ಈಗ ನನ್ನ ಆತ್ಮದ ಬಗ್ಗೆ ಮಾತಾಡೋದಿಲ್ಲ, ಅವನು ಯಾವ ಆತ್ಮ. Praise the Lord. ಇದು ಯಾವ ಪ್ರವಾದಿಗಳು ಅಥವಾ ಯಾವ ಶಿಷ್ಯರಲ್ಲ, ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಕಲಿತ ಬೋಧನೆ ಹೇಳ್ತಾರೆ, ಸುಳ್ಳು ಪ್ರವಾದಿಗಳು ನನ್ನದು ಬರ್ತಾರೆ, ಅವ್ರು ನಿಮ್ಮನ್ನು ಹಿಡುಕೊಳ್ಳುವಾಗ ತೋಳ. Praise the Lord. ಅವರ ಏನಾಗಿದೆ ಫಲ, ಅವರ ಫಲಗಳಿಂದ ನಿಮಗೆ ಕಾಣಿಸ್ಬೇಕು. Praise the Lord, ಅಲ್ಲಿ ನಾವೆಲ್ಲಿ ಕೂಡ ಪಾತ್ರ ಹೋಗು ಫಸ್ಟ್ ಮೊಳಕಲು ಕೇಳ್ತೇವೆ, ದೇವರೇ ಇದು ಯಾವ ಆತ್ಮ, ಹೋಗುದು ಬೇಡ. Praise the Lord, hallelujah. ನಾನು ನೇವಿಗೇಟ್ ಮನೆಗೆ ಪ್ರೇಯರ್ ಹೋಗ್ತೇನೆ, ನೇವಿಗೇಟ್ ಅಲ್ಲಿ ತುಂಬಾ ಜನ ಆ ಸಿಸ್ಟರ್ ಹೇಳ್ತಾರೆ, ಅಲ್ಲಿ ಬರೋದಿಲ್ಲ. Praise the Lord, hallelujah, hallelujah, praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ನೀನು ಇಕ್ಕಟ್ಟಾದ ಬಾಗಿಲಿಗೆ ಹೋಗುವಾಗ ದಾರಿ ಬಿಕ್ಕಟ್ಟಿರ್ಬೋದು, ಆದರೆ ಜಯ ನಿಮಗೆ. Praise the Lord. ಆದರೆ ದೇವರ ಹಸ್ತ ನಿಮ್ಮನ್ನು ನಡೆಸ್ತದೆ. ಏನೇ ಬರಲಿ ಬಿಕ್ಕಟ್ಟು, ನಿಮ್ಮನ್ನು ದೇವರ ಕೈ ಬಿಡುತ್ತದೆ. Hallelujah, praise the Lord. ಬನ್ನಿ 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 ಬನ್ನಿ, ಜನರ ಅಂದ್ರೆ ಅವನ ಅದ್ಭುತ ಮಾಡಿದ, ಇವನ ಅದ್ಭುತ, ಆ ಜನರ ನೇಮ್ ಪಟ್ಟಿನ ಕೊಡಿದ್ರೆ ನಿಮಗೆ ಆತ್ಮವನ್ನು ಪಡೆಯಲು ಸಾಧ್ಯ ಇಲ್ಲ. ಅದಕ್ಕಾಗಿ ಯೇಸು ಕ್ರಿಸ್ತನ ಅದೇ ವಾಕ್ಯದಲ್ಲಿ 21ನೇ ವಾಕ್ಯ ಹೇಳಿ ಬಂದರೆ 20 22 ನೋಡ.
ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವವರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು.
ಸ್ವಾಮಿ ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನ್ನನ್ನು ಕೇಳುವರು. ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು.
Hallelujah. Praise the Lord. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನ ಅಂಗೀಕರಿಸಿದ ಮೇಲೆ ಸತ್ಯಕ್ಕಾಗಿ ಜೀವಿಸುವ, ಸತ್ಯ ಬೋಧನೆ ನೆಲೆಗೊಳ್ಳುವ. Praise the Lord. ಕೃಪೆ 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 ಅಂತ ಹೇಳಿ, ಅದ್ಭುತ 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 ಹೇಳಿ, ಪ್ರವಾದನೆ ಪ್ರವಾದನೆ ಹೇಳಿ ನಿಮ್ಮ ಮೋಸಗೊಳಿಸಿದರೆ ಒಂದು ಪರೀಕ್ಷೆ ಬರ್ತದೆ. Praise the Lord. ಶಾಲಾ ಮಕ್ಕಳಿಗೆ ಪರೀಕ್ಷೆ ಉಂಟು. Praise the Lord. ನಾವು ಹೋಗುವ ಕಂಪನಿಯಲ್ಲಿ ನಿಮಗೆ ಓಟ ಉಂಟು. ಈ ಲೋಕದಲ್ಲಿ ನೀ ಕ್ರಿಸ್ತನಿಗೆ ಜೀವಿಸುವಾಗ ಓಟ ಬರ್ಬಹುದು. ಆದರೆ ಆ ಪಡೆದುಕೊಂಡಂತ ಆತ್ಮ, ಪ್ರೇಸ್ the lord, ತೆಗೆದಂತ ತೀರ್ಮಾನ, ಪ್ರೇಸ್ the lord, ಪಡೆದಂತ ಆ ದೇವರ ಸೌಭಾಗ್ಯ, ಅದನ್ನು ನೀವು ಮರಿಬೇಡ. Hallelujah. Praise the Lord. ಯಾವಾಗ ನೀನು ಸತ್ಯಕ್ಕಾಗಿ ಜೀವಿಸ್ತೀಯಾ, ಯಾವಾಗ ಸತ್ಯ ವಾಕ್ಯ ಕಿವಿ ಕೊಡ್ತೀಯಾ, ನಿನ್ನಿಂದ ಯಾರು ಬರುವುದಿಲ್ಲ. Praise the Lord. Hallelujah. ಕ್ರಿಸ್ತನೊಂದಿಗೆ ಖಾಲಿ 12 ಜನ ಮಾತ್ರ. Praise the Lord. ಅದರೊಂದು minus. Praise the Lord. Hallelujah. ಅದಕ್ಕಾಗಿಯೇ ಕ್ರಿಸ್ತನ ಪರ್ವತ ಪ್ರಸಂಗದಲ್ಲಿ ಕರೆಯುವಾಗ 70 ಬಂದರು. ಆದರೆ ಇದು ಕಠಿಣ ಬೋಧನೆ. Praise the Lord. ಅದಕ್ಕಾಗಿ ಯೇಸು ಕ್ರಿಸ್ತನ ಹೇಳಿದ್ರು, ಇಕ್ಕಟ್ಟಾದ ಬಾಗಿಲು ಬನ್ನಿ, ಲೋಕದ ಮಾಯೆಗೆ ಒಳಗಾಗಬೇಡಿ, ಲೋಕದ ಐಶ್ವರ್ಯಕ್ಕೆ ಒಳಗಾಗಬೇಡಿ, ಲೋಕವನ್ನು ಮುಟ್ಟಬೇಡಿ. Praise the Lord. ಇವತ್ತು ನಮ್ಮನ್ನು ಈ ರೀತಿ ನಡೆಸ್ತಾ ನಾಳೆ ನಡೆಸೋನು ಶಕ್ತನು. Praise the Lord. Hallelujah. ಇವತ್ತು ನಡೆಸ್ತವನೇ ನಮ್ಮ ನಾಳೆ ನಡೆಸ್ತಾ, ನಾಳೆ ನಡೆಸ್ತೋ ನಾಳ್ದವನು ನಡೆಸ್ತಾ. Praise the Lord. ಆ ಒಂದು ನಂಬಿಕೆಯಲ್ಲಿ ಜೀವಿಸುವಾಗ, ದೇವರಿಗೆ ಸ್ತುತಿ ಸ್ತೋತ್ರ ಹೇಳುವಾಗ, ದೇವರೊಂದಿಗೆ ನಾವು ಬಾಳುವಾಗ, ದೇವರ ವಾಕ್ಯನ್ನೇ ಸ್ಮರಿಸುವಾಗ, ದೇವರ ಸುವಾರ್ತೆಯನ್ನೇ ಸಾರುವಾಗ ಹೋರಾಟ ಉಂಟು ನಿನಗೆ. Praise the Lord. ಆ ಹೋರಾಟದಲ್ಲಿ ಜಯ ನಿನಗೆ. Praise the Lord. Hallelujah. ಎಷ್ಟೇ ಜನರು ನಿನ್ನ ಕಾಲಿನ ತುಳಿಲಿ, ಯಾರೇ ನಿನಗೆ ಬೈಲಿ, ಒಂದು ಕೂದಲು ನಿಂದು ಮುಟ್ಲಿಕ್ಕೆ ಅವ್ರು ಆಗುದಿಲ್ಲ. Hallelujah. Praise the Lord. ದೇವರ ವಾಕ್ಯವನ್ನು ಸಾರಲೇಬಾರದು ಅಂತ ದೇವರ ಅಪೊಸ್ತಲರಿಗೆ ಬಹಳ ಕಟ್ಟುಕಡಿತವಾಗಿ ಬಂತು. ಆದರೆ ಅವರೊಂದು ಮಾತು ಹೇಳಿದರು, ದೇವರ ವಾಕ್ಯ ಕೇಳೋದಕ್ಕಿಂತ ನಿಮ್ಮ ಮಾತು ಕೇಳೋದು ಸರಿಯಾ ಅಂತ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿ, ವಾಕ್ಯಕ್ಕೆ ವಿಧೇಯರಾಗ ಇಕ್ಕಟ್ಟದ ಬಾಗಿಲು. ಯಾಕೆಂದರೆ ದೇವರು ಆ ಯೇಸು ಕ್ರಿಸ್ತನ ಏನು ಹೇಳಿದಂತ ಒಂದು ಮಾತು, ನಾನೇ ಆ ಬಾಗಿಲು, ನನ್ನ ಮುಖಾಂತರ ನೀವು ಸುರಕ್ಷಿತವಾಗಿ ಹೋಗಿರ್ಬೋದು. ಯೋಹಾನ ಸುವಾರ್ತೆ 10ನೇ ಅಧ್ಯಾಯ 9 ಬ್ರದರ್.
ನಾನೇ ಆ ಬಾಗಿಲು, ನನ್ನ ಮುಖಾಂತರವಾಗಿ ಯಾವನಾದರೂ ಒಳಗೆ ಹೋದರೆ ಸುರಕ್ಷಿತವಾಗಿದ್ದು ಒಳಗೆ ಹೋಗುವನು, ಹೊರಗೆ ಬರುವನು, ಮೇವನ್ನು ಕಂಡುಕೊಳ್ಳುವನು.
ಸಾಕು. Praise the Lord. Hallelujah. ನಾನೇ ಆ ಬಾಗಿಲು. Praise the Lord. ನಾನೇ ಎಂಬ ಟೈಟಲ್ ಪರಲೋಕದಲ್ಲೂ ಭೂಲೋಕದಲ್ಲೂ ಸರ್ವಾಧಿಕಾರಿ ಯೇಸು ಕ್ರಿಸ್ತ ಮಾತ್ರ. Praise the Lord. Hallelujah. ಪಾಪವನ್ನೇ ಅರಿಯದ, ಪಾಪವನ್ನೇ ಕಾಣದ, ನನಗೆ ಮತ್ತು ನಿನಗೆ ಆ ಕ್ರೂಜೆಯಲ್ಲಿ ಪಾಪ ಆದವನು ಅವನೇ ಸರ್ವಾಧಿಕಾರಿ. Praise the Lord. ಅವನೇ ಸರ್ವಾಧಿಪತಿ. ಅವನು ಹೇಳ್ತಾನೆ, ನಾನು ಆ ಬಾಗಿಲು, ನಾನೇ ಜೀವವು ಸತ್ಯವು ಮಾರ್ಗವಾದ ಹೇಳು. Praise the Lord. ಅವನೇ ನಮ್ಮ ಜೀವದ ಮಾರ್ಗವಾಗಿದ್ದಾನೆ. Praise the Lord. ಕ್ರಿಸ್ತನೆಂಬ ಬಾಗಿಲೊಳಗೆ ಒಳಗೆ ಹೋಗುವಾಗ ನಿಮಗೆ ಅನೇಕ ಇಕ್ಕಟ್ಟು ಬಿಕ್ಕಟ್ಟು ಬರ್ತದೆ. Praise the Lord. ಕ್ರಿಸ್ತನೆಂಬ ಬಾಗಿಲಲ್ಲಿ ನೀವು ಜೀವಿಸುವಾಗ ಅನೇಕ ಶೋಧನೆ ನಿಮಗೆ ಬರ್ತದೆ. Praise the Lord. ಕ್ರಿಸ್ತನೆಂಬ ಬಾಗಿಲು ನೀವು ಇರುವಾಗ ಅನೇಕ ಹೋರಾಟ ಉಂಟು. Praise the Lord. ಇದರಲ್ಲಿ ಜಯ ಕಾಣಬೇಕಾದ್ರೆ ಕ್ರಿಸ್ತನ ವಾಕ್ಯವನ್ನು ಸ್ಮರಿಸಬೇಕು, ಕ್ರಿಸ್ತನ ಪಾದಸನ್ನಿಧಿಯಲ್ಲಿ ಕೂತ್ಕೊಳ್ಬೇಕು, ಕ್ರಿಸ್ತನೊಂದಿಗೆ ಬಾಳ್ಬೇಕು. ಸತ್ಯೋಪದೇಶ, ಸತ್ಯಾಭಿಷೇಕ, ಸತ್ಯದ ಆತ್ಮ, ಸತ್ಯದ ವಾಕ್ಯದ ಬೋಧನೆ, ಆತ್ಮನ ವರಗಳು, ಆತ್ಮನ ಫಲಗಳು ಚಲಿಸುವಾಗ ಆ ದಾರಿ ಇಕ್ಕಟ್ಟು ಬಿಕ್ಕಟ್ಟು ಜಯ ನಿಮ್ಮದೇ. Praise the Lord. Hallelujah. ಎರಡು ಬಾಗಿಲುಂಟು ನನ್ನ ಪ್ರಿಯ ಸಹೋದರ ಸಹೋದರಿ. ಲೋಕ ಅಗಾಧ. ಆ ಬಾಗಿಲಲ್ಲಿ ಹೋಗ್ತೀರಾ, ಇಕ್ಕಟ್ಟು ಬಾಗಿಲು ಹೋಗ್ತೀರಾ. ಅದಕ್ಕಾಗಿ ಯೇಸು ಕ್ರಿಸ್ತರು ಸುಳ್ಳು ಪ್ರವಾದಿಗಳು ಅನೇಕ ಬಂದರೆ ಅವರು ಯಾವ ರೀತಿ ಬರ್ತಾರೆ, ಅವರು ಇಟ್ಕೊಳ್ಳುವ ತೋಳಗಳೇ ವೇಷ ಕುರಿದು ಒಳಗೆ ತೋಳ. Praise the Lord. Hallelujah. ಅದಕ್ಕೆ ನೀವು ಸಿಕ್ಕಿಕೊಳ್ಳುವಾಗ ಮತ್ತೆ ಬೆಂಕಿಯಲ್ಲಿ ಬೀಳುವುದು ಬಹಳ ಕಷ್ಟ. Praise the Lord. ಈ ಆರಿಸಿಕೆ ಅಥವಾ ಚಾಯ್ಸ್ ಅಂತ ಹೇಳುದು ಹೊಸ ಒಡಂಬಡಿಕೆಯಲ್ಲಿ ಮಾತ್ರ ಅಲ್ಲ, ಹಳೆ ಒಡಂಬಡಿಕೆ ದೇವರು ಕೊಟ್ಟಿದ್ದಾರೆ. Praise the Lord. ಅದಕ್ಕಾಗಿ ದೇವರು ಹೇಳ್ತಾನೆ ಮೋಶೆಗೆ, ಬದುಕಿಕೊಳ್ಳುವಂತೆ ಜೀವವನ್ನೇ ನೀವು ಆರಿಸಿಕೊಳ್ಳಿರಿ. ಶಾಪ, ದುಃಖ, ಕಷ್ಟ ಇದೆಲ್ಲವೂ ನಿಮ್ಮ ಮುಂದೆ ಇಟ್ಟಿದ್ದೇನೆ, ಯಾವ್ದು ಬೇಕು ನಿಮ್ಮ ಚಾಯ್ಸ್. ನೋಡಿ ಬಂದ್ರೆ ಧರ್ಮಪುರುಷ 30ನೇ ಅಧ್ಯಾಯ 19 20.
ನಾನು ಜೀವ ಮರಣಗಳನ್ನು, ಆಶೀರ್ವಾದ ಶಾಪಗಳನ್ನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಹಾ ಹಾ ಹಾ
ಇದಕ್ಕೆ ಭೂಮಿ ಆಕಾಶಗಳು ಸಾಕ್ಷಿಯಾಗಿರಲಿ.
ಎಸ್
ಆದುದರಿಂದ ನೀವು ನಿಮ್ಮ ಸಂತತಿಯವರು ಬದುಕಿಕೊಳ್ಳುವಂತೆ ಜೀವವನ್ನೇ ಆದುಕೊಳ್ಳಿರಿ.
ಹಾ ಹಾ
ನಿಮ್ಮ ದೇವರಾದ ಯೆಹೋವನನ್ನು ಪ್ರೀತಿಸಿ ಆತನ ಮಾತಿಗೆ ವಿಧೇಯರಾಗಿರಿ, ಆತನನ್ನು ಹೊಂದಿಕೊಂಡೇ ಇರ್ರಿ.
ಹಾ ಹಾ ಹಾ
ಯೆಹೋವನು ನಿಮ್ಮ ಪಿತೃಗಳಾದ ಅಬ್ರಹಾಮ, ಇಸಾಕ, ಯಾಕೋಬರಿಗೆ ಪ್ರಮಾಣ ಮಾಡಿಕೊಟ್ಟ ದೇಶದಲ್ಲಿ ನೀವು ಬದುಕಿಕೊಳ್ಳುವುದಕ್ಕೂ ಬಹಳ ಕಾಲ ಇರುವುದಕ್ಕೂ ಆತನೇ ಆಧಾರ.
ಹಾ ಹಾ Hallelujah. Praise the Lord. ಆರಿಸಿ ಯಾರಿಗೆ? Praise the Lord. ಆರಿಸಿ ನಿಮಗೆ. Praise the Lord. ಬದುಕೊಳ್ಳುವಂತೆ ಆತನನ್ನೇ ಹೊಂದಿಕೊಳ್ಳಿ. Praise the Lord. ಅದಕ್ಕಾಗಿ ಯೇಸು ಕ್ರಿಸ್ತ ಒಂದು ಮಾತು ಹೇಳಿದ್ರು, ಯೇಸುವನ್ನು ಪ್ರೀತಿಸಿ ಅವನ ಸಂಕಲ್ಪ ಕರೆ ಏರ್ಪಡ್ತಾರೆ ಅವರೆಲ್ಲ ಕರೆಯುತ್ತ. Praise the Lord. ಈ ಹೊಸ ಸಂಜೆ ವೇಳೆಯಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿ, ನಿಮ್ಮ ಆತ್ಮವನ್ನು ಕಾಪಾಡುವುದು ನಿಮ್ಮ ಜವಾಬ್ದಾರಿ. Praise the Lord. ಇಕ್ಕಟ್ಟದ ಬಾಗಿಲು ಹೋಗುವಾಗ ಬಿಕ್ಕಟ್ಟು ಬರ್ತದೆ. ಇಕ್ಕಟ್ಟದ ಬಾಗಿಲು ಹೋಗುವಾಗ ಅನೇಕ ಶೋಧನೆ ಉಂಟು. ಈ ರಾತ್ರಿ ವೇಳೆಯಲ್ಲಿ ಇಕ್ಕಟ್ಟದ ಬಾಗಿಲು ಲೋಕದ ಮೇಗೊಳಗದೆ ದೇವರ ವಾಕ್ಯಕ್ಕೆ ವಿಧೇಯರಾಗುವ, ದೇವರ ಸತ್ಯೋಪದೇಶಕ್ಕೆ ನೆಲೆಗೊಳ್ಳುವ ದೇವರ ಆಶೆ ಮಾಡಲಿ. ಆಮೇನ್.
ನೆಕ್ಸ್ಟ್.